ಇನ್ಸ್ಪೆಕ್ಟರ್ಗೆ,
ಧಿಕ್ಕಾರ ಧಿಕ್ಕಾರ.
ಆರೋಪಿಗಳನ್ನು ಬಂಧಿಸಿದಂತ ಎ ಸಿ ಪಿಗೆ, ಬಾಗ್ಲೂರು ಪೊಲೀಸ್ ಅಧಿಕಾರಿಗಳಿಗೆ, ಬಾಗ್ಲೂರು ಪೊಲೀಸ್ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. ದಲಿತ ವಿರೋಧಿ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬಂಧಿಸಿ ಬಂಧಿಸಿ.
ಮಂಜನ್ನ ಬಂಧಿಸಿ, ರಾಜನ್ನ ಬಂಧಿಸಿ, ರಂಗಣ್ಣ ಬಂಧಿಸಿ.
ಬಂಧಿಸಿ ಬಂಧಿಸಿ. ಬಂಧಿಸಿ ಬಂಧಿಸಿ.
ಕೃಷ್ಣ ಬೈರೇಗೌಡನ್ಗೆ, ಕೃಷ್ಣ ಬೈರೇಗೌಡನ್ಗೆ ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು.
ಇವತ್ತು ನಾವು ಹೋರಾಟ ಹಮ್ಮಿಕೊಂಡಿರೋ ವಿಚಾರ ಏನಂದರೆ, ಬಾಗ್ಲೂರು ಪೊಲೀಸ್ ಸ್ಟೇಷನ್ ಲಿಮಿಟ್ ಸ್ಟೇಷನ್ ಲಿಮಿಟ್ಗೆ ಬರುವಂಥ ಬಂಡೆಕೊಡಗಿನಹಳ್ಳಿ ಗ್ರಾಮದಲ್ಲಿ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಮರಣಾಂತಿಕ ಹಲ್ಲೆ ಆಗುತ್ತೆ. ಚಂದನ್ ಕುಮಾರ್ ಅನ್ನೋರನ್ನ ಬಂಡೆಕೊಡಗಿನಹಳ್ಳಿ ಗ್ರಾಮದ ಉಪಾಧ್ಯಕ್ಷನಾಗಿರತಂಥ ಮಂಜು ಮತ್ತು ಮೇಕೆರಾಜು, ರಂಗಪ್ಪ, ರಂಗಪ್ಪನ ಮಗ, ಮೊಮ್ಮಗ ಇನ್ನಿತರು ಸೇರ್ಕೊಂಡು ಟೋಟ್ಲ್ ಒಂದು ಹತ್ತರಿಂದ ಹದಿನೈದು ಜನ ನಮ್ಮ ತಂಗಿ ಮಗನ್ನ ಮರಣಾಂತಿಕವಾಗಿ ಹಲ್ಲೆ ಮಾಡ್ತಾರೆ. ಮರಣಾಂತಿಕ ಹಲ್ಲೆ ಮಾಡಿ ಹದಿನೇಳನೇ ತಾರೀಕು ನಾವು ಹದಿನಾರನೇ ತಾರೀಕು ನೈಟ್ ನಾವು ಕಂಪ್ಲೇಂಟ್ ಕೊಟ್ಟು ಹದಿನಾರನೇ ತಾರೀಕು ನೈಟ್ ನಾಲ್ಕು ಗಂಟೆಗೆ ಎಫ್ ಐ ಆರ್ ಮಾಡಿಸ್ತೀವಿ. ಅಟ್ರಾಸಿಟಿ ಕೇಸ್ ಆಗುತ್ತೆ, ತ್ರೀ not seven case ಆಗುತ್ತೆ,
ಹಾಂ, ಮಾತಾಡಿ.
ತ್ರೀ not seven case ಆಗುತ್ತೆ. ಕೇಸಾಗಿ ಇಂದಿಗೆ ನಾಲ್ಕರಿಂದ ಐದು ದಿನ ಆಗುತ್ತೆ. ಇದುವರೆಗೂ ಈ ಭ್ರಷ್ಟ ಪೊಲೀಸ್ ಅಧಿಕಾರಿಗಳು ದಲಿತರಿಗನ್ನೋದು ಒಂದು ದಿಗ್ಲು ಭಯ ಇಲ್ದಿರನೆ, ಅಟ್ರಾಸಿಟಿಗೆ ಒಂದು ಬೆಲೆ ಇಲ್ದಿರನೆ, ಒಂದು ಕೊಲೆಗೆ ಒಂದು ಬೆಲೆ ಇಲ್ದಿರನೆ ಅವ್ರನ್ನ ಇದುವರೆಗೂ ಬಂಧಿಸಿಲ್ಲ. ಆಮೇಲೆ ನಮ್ಗೆ ಕೇಸ್ ಹಾಕ್ಬೇಕಾದ್ರೆ ನಮ್ಗೆ ಎಷ್ಟು ಹಿಂಸೆ ಇಕ್ಕವ್ರಂದ್ರೆ ಗೊತ್ತಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಆಮೇಲೆ ಎ ಸಿ ಪಿ ಇದ್ದಾರೆ, ಅಂತ ಭ್ರಷ್ಟ ಅಧಿಕಾರಿಗಳು ನಾನು ಎಲ್ಲಿ ನೋಡಲಿಲ್ಲ. ಯಾಕಂದರೆ ಸುಮ್ಮನೆ ಬರ್ತಾರೆ, ಸುಮ್ಮನೆ ಹೋಗ್ತಾರೆ. ಏನು ಸರ್ಕಾರನ ಸಂಬಳ ತಗೊಂಡಿವ್ರು ಕೊಲೆ ಮಾಡೋಕೆ ಹೋದ್ರೂ ಒಬ್ಬರನ್ನ ಆರೋಪಿನ ಬಂಧಿಸಿಲ್ಲ ಅಂದರೆ ಇವ್ರು ಪೊಲೀಸ್ ಗನ್ಲಾಯಕ್ ಅಂತ ನಮ್ಗೆ ಅನ್ಸುತ್ತೆ. ಹಿಂದೆ ಇದ್ರು ಖಡಕ್ ಆಫೀಸರ್ಗಳು, ಅಂಜನ್ ಕುಮಾರ್ ಆಗಿರಲಿ, ನಂದಕುಮಾರ್ ಆಗಿರಲಿ, ಇನ್ನು ರಾಮಮೂರ್ತಿಯವರಾಗಿರಲಿ, ಪ್ರವೀಣ್ ವರ್ಣಿಯವರು ಇರ್ಬೋದು, ಪ್ರಶಾಂತ್ ವರ್ಣಿ ಭಾಳ ಎಸ್ ಎಸ್ ಬಿ ಇದು ಮಾಡೋ ನಮ್ಮ ರಂಗಪ್ಪ ಎ ಸಿ ಪಿಯರು ಬಾ, ಮತ್ತು ಇನ್ನೂ ಹಲವಾರು ಎ ಸಿ ಪಿಗಳು ಬಂದು ಕೆಲಸ ಮಾಡಿದೆ. ಈಗ ಬಂದಿರೋಂಥ ಎ ಸಿ ಪಿ ಆಗಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಆಗಲಿ, ಇನ್ನೊಬ್ಬ ಸಬ್ ಇನ್ಸ್ಪೆಕ್ಟರ್ ಭ್ರಷ್ಟ ಅಧಿಕಾರಿಯಾಗಿ ಬಂದಿದ್ದಾನೆ. ಏನು ಮಾಡ್ತಾ ಇಲ್ಲ ಸ್ಲಮ್ ಇದರಲ್ಲಿ, ಆಮೇಲೆ ಕ್ರೈಮಲ್ಲಿ ಓಡಾಡ್ಕೊಂಡಿರ್ತಾನೆ, ಅಲ್ಲಿ ಇಲ್ಲೆಲ್ಲ ರೋಲ್ ಕಾಲ್ಗಳು ಮಾಡ್ಕೊಂಡು, ಆಮೇಲೆ ರಿಯಲ್ ಎಸ್ಟೇಟ್ ದಾಂಧಲೆಗಳು ಮಾಡ್ಕೊಂಡು ಬಿದ್ದವ್ರೆ ಬಾಗ್ಲೂರು ಪೊಲೀಸ್ ಅಧಿಕಾರಿಗಳು. ಫೋನ್ ಮಾಡ್ರೆ ಇದುವರೆಗೂ ಒಬ್ಬ ಆ ಒಬ್ಬ ನಾವು ಏನು ನಾವು ಮರಣಾಂತಿಕವಾಗಿ ಅಲ್ಲೇ ಒಳಪಟ್ಟಂತ ನಾವಿದ್ದೀವೋ ನಮ್ಗೆ ಗಮನ ಮರೆಸ್ತಾ ಇಲ್ಲ. ಇದುವರೆಗೂ ಒಬ್ಬ ಪೊಲೀಸರು ಬಂದವ ನಮ್ಗೆ ಏನಂತ ನಿಮ್ಗೆ ಕಷ್ಟ ಸುಖ ಅಂತ ಕೇಳ್ತಾ ಇಲ್ಲ. ಇನ್ನು ಈ ಕಿತ್ತೋಗಿರೋ ಸರ್ಕಾರ ಯಾವ ರೀತಿ ನಡೆಸ್ತಾರೆ ಅಂತ ಗೊತ್ತಿಲ್ಲ.
ಈ ಕೃಷ್ಣ ಬೈರೇಗೌಡ ಹಾಳಾಗೋವರೆಗೂ ನಮ್ಮ ದಲಿತರಲ್ಲಿ ಉದ್ಧಾರ ಆಗಲ್ಲ. ಹಂಗೆ ವ್ಯವಸ್ಥಿತವಾಗಿ ಹಂಗೆ ಮಾಡ್ತಾ ಇದ್ದಾರೆ. ಎಲ್ಲಂದ್ರೆ ಎಲ್ಲಿ ನಮ್ಗೆ ವ್ಯವಸ್ಥಿತವಾಗಿ ಈ ಥರ ಮಾಡಾಕಿ ನನ್ನ ತಂಗಿ ಮಗನ್ನ ನಮಗೆಲ್ಲ ಜೊತೆಯಲ್ಲಿರ್ತಾನೆ, ನಮಗೆಲ್ಲ ಬೆಂಬಲ ಕೊಡ್ತಾರೆ, ನಮ್ಮ ಬೆನ್ನೆಲ್ಲ ಬರ್ತದೆ ಅಂತೇಳಿ ಹತ್ತಾರು ಜನ ಮಚ್ಚುಗಳು ಲಾಂಗ್ಗಳು ತಗೊಂಡು ಹೊಡೆದಾಕಿ ಅವನ್ನ ಸಾಯ್ಸಾಕಿ ಬಿಸಾಕ್ಬಿಟ್ಟು ಹೋಗ್ತಾರಲ್ಲ, ನಿಮ್ಗೆ ನಾಚಿಕೆ ಮಾನ ಮರ್ಯಾದಿಲ್ವಾ ನಿಮಗೆ? ಅದು ರಾತ್ರಿ ಎಂಟು ಗಂಟೆ ಮನೆ ಹತ್ರ ಬಂದ್ಬಿಟ್ಟು ನೀವೇ ಬೈಕ್ಗಳನ್ನ ಇದು ಮಾಡಿ ಅವನು ಒಬ್ಬನ ಮೇಲೆ ಹೋಗ್ಬಿಟ್ಟು ಏನೋ ಕೈಲ್ದನ್ನ ಹತ್ತಾರು ಜನ ಬಂದು ಬೈಕ್ಲಲ್ಲಿ ಬಂದು ಹೊಡೆದಾಕ್ಬಿಟ್ಟು ಬಿಸಾಕ್ಬಿಟ್ಟು ಹೋಗ್ತಿರಲ್ಲ, ಏನು ಮಾಡಬೇಕು? ನಾವೇನಿಲ್ಲ ಅಂದ್ರೆ ಇವತ್ತು ನನ್ನ ಮಗ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಬಿದ್ದವನೆ, ಸಾವು ಬದುಕಿನಲ್ಲಿ ಬಿದ್ದವನೆ, ಒಬ್ಬರು ನೋಡೋರಿಲ್ಲ, ಒಬ್ಬ ಅಧಿಕಾರಿ ವರ್ಗದವ್ರು ಇದುವರೆಗೂ ಬಂದು ಭೇಟಿ ಮಾಡಲಿಲ್ಲ. ನಾವು ಎಷ್ಟೊಂದು ಯಾರಿಗೆ ಹೇಳಿದ್ರು ಒಂದು ಕಂಪ್ಲೇಂಟ್ ಮಾಡ್ರು ಒಬ್ರು ಇದಿಲ್ಲ ಅಂದ್ರೆ ನಾವು ಏನು ಮಾಡಬೇಕು? ಈಗ ತಾನೇ ಸುಮಾರು ದಿನಗಳ ಹಿಂದೆಗಡೆ ನಮಗೆ ಬೇಕಾದಂಥ ಡಿ ಸಿ ಪಿ ಅವ್ರು ಹೊಸಬ್ರಂದವ್ರೆ, ಅವ್ರಿಗೆ ನಾನು ಆವತ್ತೇ ಹಿಂಗೆ ಆಗಿದೆ ಅಂತ ಹೇಳಿದ್ರು, ನಾನು ಸ್ಪಾಟಿಗೆ ಬಂದು ಹೋದ್ರು ಇಮಿಡಿಯೇಟ್ಲಿ ಅವ್ರು ಅರೆಸ್ಟ್ ಮಾಡಿ ಅಂತೇಳಿ ಡಿ ಸಿ ಪಿ ಅವ್ರು ಹೇಳಿದ್ರು ಸಹ ಈ ಕಿತ್ತೋಗಿರೋ A C P circle inspector ಇದುವರೆಗೂ ಅವ್ರನ್ನ ಅರೆಸ್ಟ್ ಮಾಡಿದಿರಾ? ಈ ರಾಜಕಾರಣಿಗಳನ್ನ ಕೈಗೊಂಬಿಳ ಹಾಕ್ಬಿಟ್ಟು ಅವ್ರು ಕೂಡ ಎಂಜಲ್ ಕಾಸುಗಳು ತಗೊಂಡು ನಮ್ಮ ದಲಿತನ ಹಾಳು ಮಾಡ್ತಾವ್ರಲ್ಲ, ಈ ಇರ್ಬೇಕಾ ಇವ್ರು ಪೊಲೀಸರವರು? ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ನಾಳೆ ಏನಾದರೂ ನೀವೇನಾದರೂ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂದರೆ ಎಂಟನೇ ತಾ ಏನು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ನಿಮ್ಮ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಹಾಕ್ತೀವಿ. ಪೊಲೀಸ್ ಅಧಿಕಾರಿಗಳೇ, ನಿಮ್ಮನ್ನ ಕಿತ್ತಾಕೋವರೆಗೂ ನಾವು ಅಲ್ಲಿ ನಿದ್ದೆ ಹೋಗಲ್ಲ. ಇನ್ನು ದಲಿತರ ಕೋಪ ರೆಟ್ಟಿಗೆ ಬಂದರೆ ನೀವೇನಾಗ್ತೀರಿ ಅಂತ ತಿಳ್ಕೊಂಡಿರಿ. ಯಾಕಂದ್ರೆ ನಾವು ಯಾಕೆ ಸುಮ್ಮನೆ ಇದ್ದೀರಿ, ಯಾಕೆ ಸುಮ್ಮನೆ ಇದ್ದೀರಿ ಅಂತ ಮಾಡ್ತೀವಿ. ಯಾಕಂದ್ರೆ ಇಪ್ಪತ್ತು ವರ್ಷಗಳಿಂದ ಮೂವತ್ತು ವರ್ಷಗಳಿಂದ ಆ ಭಾಗದಲ್ಲಿ ದಲಿತರು ಕಂಡ್ರೆ ಆಗಲ್ಲ. ಒಬ್ಬ ಮಾದೇ ಕೊಡುಗೆಯಲ್ಲಿ ಮುನಿಯಪ್ಪನ ನನ್ನ ಒಂದು ಮರ್ಡರ್ ಮಾಡಾಕಿದ್ರಿ ಎರಡು ಸಾವಿರ ಎರಡು ಸಾವಿರ ಒಂದು ಸಾಲಿನಲ್ಲಿ, ಇನ್ನೂ ಹಲವಾರನ್ನ ಹೊಡೆದು ಬಿಸಾಕಿದ್ರಿ. ಅದ್ರ ಜೊತೆಗೆ ಈಗ ನಮ್ಮ ಬೋವಿಯರು ಅವ್ರದ್ದು ನಮ್ಮ ಎಸಿಲ್ಗೆ ಬರಲ್ಲ, ಆ ಬೋವಿಗಳನ್ನ ಎತ್ಕಟ್ಟಿ ಎಸಿಗಳಿಗೆ ಬರ್ತಾರೆ ಅಂತೇಳಿ ಎಸಿಗಳು ಎಸಿಗಳ ಮೇಲೆ ನೆತ್ಬಿಟ್ಟು ನೀವು ಅವ್ರ ಕೈಲಿ ಮರ್ಡರ್ ಮಾಡಿಸ್ಬಿಟ್ಟು ನೀವು ವ್ಯವಸ್ಥಿತವಾಗಿ ಇದು ಮಾಡ್ತೀರ, ಸುಪಾರಿಗಳು ಕೊಟ್ಬಿಟ್ಟು. ಇವನು ಮಂಜಾನನು ದೊಡ್ಡ ಭ್ರಷ್ಟ, ಅವನು ಎಷ್ಟು ಕೋ ಸುಮಾರು ಒಂದು ಆರುನೂರು ಕೋಟಿ ದುಡ್ಡು ಮಾಡಿರ್ಬೋದು. ಕಟ್ಟಾ ಸುಬ್ರಹ್ಮಣ್ಯ ನಾಡಿನ ಜೈಲು ಕಳಿಸಿದವನು. ಆಮೇಲೆ ನಮ್ಮೂರು ಇಳ್ತೇರೆ ಮುನಿಯಪ್ಪನವ್ರು ಮುನ್ರಾಜಣ್ಣನ ಮಗನ ಹಾಳು ಮಾಡ್ದ, ಮೈನಳ್ಳಿ ಶಶಿಕುಮಾರನ್ನು ಅವನು ಹಾಳು ಮಾಡಾಕ್ದ, ಪ್ರತಿಯೊಬ್ಬರನ್ನ ಹಾಳು ಮಾಡ್ದ. ಈಗ ಇಡೀ ನಮ್ಮೂರಲ್ಲಿದ್ದಂಥ ಬೋವಿಗಳನ್ನೆಲ್ಲ ಹಾಳು ಮಾಡ್ದ. ಇನ್ನೇನು ಮಾಡ್ಬೇಕಂತ ಗೊತ್ತಿಲ್ಲ. ಈ ಒಂದು ವಿಚಾರದಲ್ಲಿ ಅರ್ಜೆಂಟಾಗಿ ತನಿಖೆ ಆಗಬೇಕು, ವ್ಯವಸ್ಥಿತವಾಗಿ ಅವ್ರನ್ನೆಲ್ಲನೂ ಬಂಧಿತರಾಗಬೇಕು, ಜೈಲು ಕಟ್ಟಬೇಕು, ಬಂಡ್ಕೋಡಿಗೆಳ್ಳಿ ಮಂಜನ್ನ ಇಮಿಡಿಯೇಟ್ಲಿ ಗಡಿಪಾರು ಮಾಡಬೇಕು. ಇದು ನಮ್ಮ ಒತ್ತಾಯಗಳಾಗಿರ್ತದೆ. ಅದೇ ರೀತಿಯಲ್ಲಿ ಬಂಡಕೋಡಿನಲ್ಲಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಮಾದೇಕೋಡಿಗೆಹಳ್ಳಿ ಗ್ರಾಮದಲ್ಲಿ ಒಬ್ಬಳು ಪಿ ಡಿ ಒ ಆಗಿ ಅಧಿಕಾರಿ ಬಂದ್ಬಿಟ್ಟು ಸುಮಾರು ಅಂತ ಅವ್ರು ಬಂದು ಒಂದು ವರ್ಷ ಆಗಿರಲ್ಲ, ಈ ಲೇಔಟ್ಗಳೆಲ್ಲ ಮಾಡಿ ಸುಮಾರು ಅಂದರೆ ಒಂದು ಐವತ್ತೆರಡು ಸೈಟ್ಗಳನ್ನ ಅಕ್ರಮ ಖಾತೆಗಳನ್ನು ಮಾಡಿ ಸುಮಾರು ಐವತ್ತು ಕೋಟಿ ಬೆಲೆ ಬಾಳುವ ಆಸ್ತಿನ ಕೋಟ್ಯಾಂತರ ರೂಪಾಯಿಗಳು ಲಂಚ ತಗೊಂಡು ಸುಳ್ಳು ಖಾತೆಗಳು ಮಾಡಿಬಿಟ್ಟು ವ್ಯವಸ್ಥಿತವಾಗಿ ಪರಾರಿಯಾಗಿದ್ದಾಳೆ. ಇವಳ ಮೇಲೆ ಕೇಸ್ ಆಗಬೇಕು. ಇದಕ್ಕೆಲ್ಲ ಕುಮ್ಮ ಕೊಟ್ಟೋರು ಬಿ ಕೆ ಮಂಜು ಮತ್ತು ಅವ್ರ ಹೆಂಡತಿ ರಶ್ಮಿಯವರು, ಇವರೆಲ್ಲ ವ್ಯವಸ್ಥಿತವಾಗಿ ಎಲ್ಲ ಮಾಡಿ ಬೋಗಸ್ ದಾಖಲೆ ಮಾಡಿದ್ದಾರೆ. ಅವ್ರನ್ನೆಲ್ಲ ಜೈಲು ಕಟ್ಟಬೇಕು, ಕಾನೂನು ಚೌಕಟ್ಟಲ್ಲಿ ಏನಿದೆ ಅದು ವ್ಯವಸ್ಥಿತವಾಗಬೇಕು. ಪಿ ಡಿ ಒ ಆಗಿದ್ದಂಥ ಇವ್ರನ್ನ ಭಾರತಿಯವ್ರನ್ನ ಇಮಿಡಿಯೇಟ್ಲಿ ಅಮಾನತುಗೊಳಿಸಬೇಕು. ಇವ್ರಿಗೆಲ್ಲ ಕುಮ್ಮಕ್ಕು ನೀಡ್ತಿರುವಂಥ ಒಬ್ಬ ಭ್ರಷ್ಟ, ಒಬ್ಬ ತೆರಿಗೆ ವಸೂಲಿಗಾರ ಹೂವಿನಾಕ್ನಳ್ಳಿ ನಾಗರಾಜ ಅನ್ನೋನು ಇದಕ್ಕೆಲ್ಲ ಮೂಲ ಕಾರಣ. ಎಲ್ಲ ವ್ಯವಸ್ಥಿತವಾಗಿ ಇದು ಮಾಡೋದು, ದಲಿತರು ಏನೋದ್ರೆ ಗೌಡ್ರು ಗೌಡ್ರನ್ನ ಎತ್ಕೊಡೋದು, ನಮ್ಮಲ್ಲಿ ಚೆನ್ನಾಗಿರೋಂಥ ಗೌಡ್ರ ಕೈಗೆ ಫೋನ್ ಮಾಡಿಸೋದು, ನಮ್ಗೆ ಬೆದರಿಕೆ ಹಾಕ್ಸೋದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾನೆ. ಆಮೇಲೆ ಯಾವುದೇ ಒಂದು ಮೀಟಿಂಗ್ ನಡಿಬೇಕಾದ್ರೆ ಆ ಮೀಟಿಂಗ್ನಲ್ಲಿ ಜನರಿಗೆ ದಿಕ್ಕು ತಪ್ಪಿಸೋದು ಎಲ್ಲ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾನೆ. ಅವನ್ನ ಬಿಲ್ ಕಲೆಕ್ಟರಿಂದ ತೆಗೆದು ಬಿಸಾಕಬೇಕು. ಸುಮಾರು ಅಂದರೆ ಮೂವತ್ತರಿಂದ ನಲ್ವತ್ತು ಕೋಟಿಗಳ ಅವ್ನು ದುಡ್ಡು ಮಾಡವನಲ್ಲಿ. ಯಾಕಂದ್ರೆ ಅವನೇ ಮೇಯ್ನ್ ಎಲ್ಲ ಖಜಾನ್ಸಿ ಎಲ್ಲ ವ್ಯವಸ್ಥಿತವಾಗಿ ಮಾಡೋದವನೇ. ಬಂಡ್ಕೊಡ್ಲಿ ಗ್ರಾಮ ಪಂಚಾಯತ್ ಇದುವರೆಗೂ ನಮ್ಮ ದಲಿತ ಸುಮಾರು ಜನ ಬಂದವರು ಇನ್ನೂ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ದಿಗ್ಲಿಕ್ಸ್ಬಿಟ್ಟವ್ರೆ. ನೀವು ಹೋದ್ರೆ ನಿಮ್ಮನ್ನು ಹೊಡೆದಾಕ್ತೀವಿ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ಹೋರಾಟಕ್ಕೆ ಬರ್ತೀರಿ ಅಂತಂತೇಳಿ ಜನನೂ ಬಂದಿಲ್ಲ. ಏನು ಭಯಕ್ಕೆ ಸರ್ ಗೊತ್ತಲ್ಲ. ಇದರಲ್ಲಿ ಇನ್ನೂ ಮುಖ್ಯವಾಗಿ ಇನ್ನೊಂದು ಕೆಲವು ನಮ್ಮ ದಲಿತರು ಸೇರ್ಕೊಂಡು ನಮ್ಮ ಹುಡುಗನ ಮೇಲೆ ಸ್ಕೆಚ್ ಹಾಕಿ ಅವನ್ನ ಮರ್ಡರ್ ಮಾಡಾಕಿದ್ದಾರೆ ಅಂತಂತೇಳಿ ನಮ್ಗೆ ಗೊತ್ತಾಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ನಾವು ಇನ್ನೂ ಏನೇನಾಗ್ತದೆ ಗೊತ್ತಿಲ್ಲ. ಅದು ತನಿಖೆಗೆ ವ್ಯವಸ್ಥಿತವಾಗಿ ಎಲ್ಲ ಆಗಬೇಕು. ಅವ್ನು ಬಿ ಕೆ ಬಾಳೆ ಸುಬ್ರಹ್ಮಣ್ಯ ಅನ್ನೋನು ಒಬ್ಬನು ನಮ್ಮ ದಲಿತನೇ ಆಗ್ಬಿಟ್ಟು ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯನು, ಅವ್ನ ಹೆಂಡತಿ, ಅವನೂ ಇದರಲ್ಲಿ ಕೈವಾಸಿದೆ ಅಂತೇಳಿ ನಮ್ಮ ಮಾಹಿತಿ ಬಂದಿದೆ. ಇದ್ರ ಬಗ್ಗೆ ಸಂಪೂರ್ಣ ತನಿಖೆಯನ್ನು ಬಾಗಲೂರು ಪೊಲೀಸ್ ಅಧಿಕಾರಿಗಳು ಮಾಡಬೇಕು. ಈಗ ಬಂದಿರತಕ್ಕಂಥ ಹೊಸ ಡಿ ಸಿ ಬಿ ಅವರು ಇಮಿಡಿಯೇಟ್ಲಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಾನು ಅವ್ರನ್ನ ಬಂಧಿಸಿಲ್ಲ ಅಂದರೆ ನಾವು ಬರೋ ವಾರ ಏನು ನಾವು ಶುಕ್ರವಾರ ಒಂದು ಮುತ್ತಿಗೆ ಹಾಕ್ತೀವೋ ದಲಿತರ ನಡೆ ಪೊಲೀಸ್ ಸ್ಟೇಷನ್ ಮುತ್ತಿಗೆ ಕಡೆ ನಮ್ಮ ಕಾರ್ಯಕ್ರಮವನ್ನು ಮಾಡೇ ಮಾಡ್ತೀವಿ. ಈ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ನಮ್ಮ ಸಂಘಟನೆಗಳ ಪರವಾಗಿ.
ನೀವು ಇಷ್ಟೊಂದು ಆರೋಪ ಮಾಡಿದ್ರಿ, ಪೊಲೀಸವರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅಂತ.
ಈಗ
ಸೊ ಅವ್ರಿಗೇನಾದ್ರೂ ರಾಜಕೀಯ ವ್ಯಕ್ತಿಗಳ ಒಂದು ಆ, ಆ, ಪ್ರಭಾವ ಇದೆಯಾ ಅವ್ರ ಮೇಲೆ? ಏನು ಕ್ರಮ ಕೈಗೊಳ್ಳಬೇಡಿ ಅಂತ ಏನ್ ಹೇಳ್ತೀರಾ?
ಈ ರಾಜಕಾರಣ ಏನಿದೆ, ರಾಜಕಾರಣಕ್ಕೆ ಅಧಿಕಾರಿಗಳು ಗುಲಾಮರಾಗೇ ಇರ್ತಾರೆ. ಯಾಕಂದರೆ ಇವ್ರಿಗೆ ಅಂಬೇಡ್ಕರ್ ಸಿದ್ಧಾಂತಗಳು ಗೊತ್ತಿರಲ್ಲ. ಯಾಕಂದ್ರೆ ಎಲ್ಲ ಎಂಜಲ್ ಕಾಸಿಗೆ ಬಿಸಾಕ್ಬಿಟ್ಟು ಬಂದ್ಬಿಡ್ತಾರೆ. ಅದೇ ಎಂಜಲ್ ಕಾಸುಗಳಿಂದ ಇವ್ರು ಎಂಜಲ್ ಕಾಸು ಮಾಡಕ್ಕಣಕ್ಕೆ ಬರ್ತಾ ಇರ್ತಾರೆ. ಇವ್ರೇನಾದರೂ ನ್ಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿದ್ಧಾಂತಗಳನ್ನ ಕರೆಕ್ಟಾಗಿ ಇವ್ರು ಓದ್ಕೊಂಬಂದು ನಾನು ಅಧಿಕಾರಿ ಆಗಿದ್ದೀನಿ ಅಂತ ಬಂದಿದ್ರೆ ಇವರು ನೀಟಾಗಿ ನಮ್ಮ ದಲಿತರು ಬರೋವಾಗ ನ್ಯಾಯ ಮಾಡ್ತಾಯಿದ್ರು. ಯಾಕಂದ್ರೆ ಅಲ್ಲಿ ಎಂಜಲ್ ಬಿಸಾಕಿರ್ತಾರೆ, ತಿರ್ಗಾ ಎಂಜಲ್ ತೊಗೊಳೋಕ್ಕೋಸ್ಕರ ಮಾಡಿರ್ತಾರೆ. ರಾಜಕಾರಣಿ ಕುಮ್ಮಕ್ಕಿಲ್ದ್ರೆ ಇವ್ರು ಏನು ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ರಾಜಕಾರಣಿ ಕುಮ್ಮಕ್ನಿಂದ ಇದನ್ನು ಮಾಡ್ತಾ ಇದ್ದಾರೆ. ನಾವು ಒಬ್ಬ ರಾಜಕಾರಣಿನೇ, ನಾವು ಇಂಥ ಥರ್ಡ್ ಕ್ಲಾಸ್ ರಾಜಕಾರಣ ನಾವು ಮಾಡೋಕ್ಕೋಗಲ್ಲ. ಅಂಬೇಡ್ಕರ್ ಸಿದ್ಧಾಂತ ಏನಿದೆ ಆ ರಾಜಕಾರಣ ಮಾಡ್ತೀವಿ ನಾವು. ಇದುವರೆಗೆ ಏನಿದೆ ನಾವು ಮಾಡೇ ಮಾಡ್ತೀವಿ. ಆದರೆ ಎಲ್ಲ ವಿಚಾರದಲ್ಲಿ ಇವತ್ತು ಪ್ರತಿಯೊಂದು ನಮ್ಮ ಪಾರ್ಟಿಗಳಿಂದ, ನಮ್ಮ ಸಂಘಟನೆಗಳಿಂದ, ಜನಪರ ಪಕ್ಷಗಳಿಂದ ನಾನು ಹೋರಾಟನ ಹಮ್ಕೊಂತೀವಿ, ಇಷ್ಟರಲ್ಲೇ ಹಮ್ಕೊಂತೀವಿ. ಇವತ್ತು ಒಂದು ಏನು ಕಮಿಷನರ್ಗೆ ನಾವು ಹೋಗ್ತೀವಿ ಅಂತ ಮಾತಾಡ್ಬಿಟ್ಟು ಮುಂದಿನ ನಾವೇನು ಮಾಡ್ಬೇಕಂದ್ರೆ ವ್ಯವಸ್ಥಿತ ಮಾಡ್ತೀವಿ.
ಈಗ ನಾವೇನು ಇತ್ತೀಚೆಗೆ ಹಿಂದೆ ಇದ್ದಂಥ ಸರ್ಕಾರಗಳು ದಲಿತರ ವಿರೋಧ ಇತ್ತು. ಈಗ ಬಂದಿರತಕ್ಕಂಥ ಸರ್ಕಾರ ದಲಿತರ ಪರ ಇದೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡು ಇವತ್ತು ನಾವು ಅವರ ಅವರನ್ನು ಆರಿಸಿ ಕಳಿಸಿದ್ದೀವಿ. ಆದರೆ ಇವತ್ತು ನೀವು ನೋಡಿ, ಭಾಳಷ್ಟು ಕಡೆ ದೌರ್ಜನ್ಯಗಳು ನಮ್ಮ ಮೇಲೆ ಆಗ್ತಾ ಇದ್ದಾವೆ, ದಲಿತರ ಮೇಲೇ ಆಗ್ತಾ ಇದ್ದಾವೆ ಜಾಸ್ತಿ. ಇದು ಈ ಸರ್ಕಾರ ಬಂದ ಮೇಲೆ ಕೂಡ ಇದೇ ರೀತಿ ಆದಂಥ ಒಂದು ದೌರ್ಜನ್ಯಗಳು ಹೆಚ್ಚಾಗಿ ಆಗ್ತಾ ಇದ್ದಾವೆ. ನೋಡಿ, ನಿನ್ನೆ ನೀವು ಗಮನಿಸಿರ್ಬೋದು, ಈ ಜಿ ಟಿ ಮಾಲ್ ಅನ್ನೋದರಲ್ಲಿ ಒಬ್ಬ ಪಂಚೆ ಉಟ್ಕೊಂಡು ಬಂದ ಅಂತ ಹೇಳಿ ಒಬ್ಬ ರೈತನ್ನ ನೀವು ಅವ್ರನ್ನ ಒಳಗಡೆ ಬಿಡದೇ ಇರೋದಕ್ಕೆ ಇವತ್ತು ಈ ಬಿ ಬಿ ಎಂ ಪಿ ಅಥವಾ ಜಿಲ್ಲಾಡಳಿತ ಇವತ್ತು ಆ ಜಿ ಟಿ ಮಾಲ್ನೇ ಕ್ಲೋಸ್ ಮಾಡಿಸಿದ್ದಾರೆ. ಆ ರೀತಿ ಇವತ್ತು ದೌರ್ಜನ್ಯಗಳಾದಂಥ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಜನಾಂಗದ ಮೇಲೆ ದೌರ್ಜನ್ಯಗಳಾದ ಮೇಲೆ ಏನಾದರೂ ನೀವು ಆ ಥರದ ಒಂದು ಆ್ಯಕ್ಷನ್ ತಗೊಂಡಿದ್ದೀರಾ ಇಲ್ಲಿವರೆಗೂ? ಸೊ ನನಗೆ ನನಗನ್ಸುತ್ತೆ ಪೊಲೀಸ್ ಇಲಾಖೆಯವರು ಯಾಕೋ ಭಾಳಷ್ಟು ನಿರ್ಲಕ್ಷ್ಯ ವಹಿತಾ ವಹಿಸ್ತಾ ಇದ್ದಾರೆ ಈ ವಿಷಯದಲ್ಲಿ. ಆದ್ದರಿಂದ ನಾವು ಇವತ್ತು ಪೊಲೀಸ್ ಕಮಿಷನರ್ನ, ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್ ದಯಾನಂದ್ ಅವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇದು ಇದು ಇನ್ನು ಮೇಲೆ ಮರುಕಳಿಸ್ಬಾರ್ದು. ಇದು ಹಿಂಗೆ ಮರುಕಳಿಸಿದ್ರೆ ನಾವು ಉಗ್ರವಾದ ಹೋರಾಟಗಳನ್ನು ಹಮ್ಮಿಕೊಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ನನ್ನ ಮಾತನ್ನು ಮೊಟಕುಗೊಳಿಸ್ತೀನಿ.
ಮಾಧ್ಯಮ ಮಿತ್ರರಲ್ಲಿ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ನಮ್ಮ ಹುಡುಗಾದ ಚಂದನ್ ಕುಮಾರ್ಗೆ ಇಷ್ಟೊಂದು ಮಾರಣಾಂತಿಕ ಹಲ್ಲೆ ಆಗಿದ್ರು ಯಾವುದೇ ಅಧಿಕಾರಿಗಳು ಕೈಗೊಳ್ಳದೆ ಅವ್ರನ್ನ ಇದುವರೆಗೂ ಒಂದು ತನಿಖೆ ಮಾಡಿ ಅವ್ರನ್ನ ಬಂಧಿಸಬೇಕು ಅಂತ ನಾವು ಇಷ್ಟೆಲ್ಲ ಹೋರಾಡಿದ್ರು ಅವ್ರು ಯಾವುದೇ ರೀತಿ ಒಂದು
ಸ್ವಲ್ಪ ಜೋರಾಗಿ ಜೋರಾಗಿ ಮಾತಾಡಿ.
ಕ್ರಮ ತಗೊಂತ ಇಲ್ಲ.
ಬಂದು ಕ್ರಮ ತಗೊಳ್ಳದೆ ಇಷ್ಟೆಲ್ಲ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಏನೇ ಆಗಲಿ ಇದೆಲ್ಲ ಮುಂದೊಂದು ದಿನ ಏನು ಗೊತ್ತಾ, ಅವನಿಗೊಂದು ನ್ಯಾಯ ಸಿಗಲಿ ಅಂತಂದ್ಬಿಟ್ಟು ನಾವು ಇಲ್ಲಿವರೆಗೂ ಈ ಹೋರಾಟಕ್ಕೆ ಬಂದಿದ್ದೀವಿ.
ಅದಕ್ಕೊಂದು ಪರಿಹಾರ ಸಿಗ್ಬೇಕು ನಮ್ಗೆ.
ಅವನಿಗೊಂದು ನ್ಯಾಯ ಸಿಗಬೇಕು. ಇದೇ ರೀತಿ ಮುಂದೆ ಯಾವುದೇ ಒಂದು ಈ ಥರ ಕ್ರಮ ಇನ್ನೊಂದು ಯಾವುದು ಆಗಬಾರ್ದು. ಇದು ಮುಂದಿನ ಪೀಳಿಗೆಗೆ ಒಂದು ಎಚ್ಚರಿಕೆ ಒಂದು ವಹಿಸಿ ಇದೇ ರೀತಿ ಯಾವುದೇ ಆಗಲಿ ಒಂದು ಈ ಥರ ಕ್ರಮ ಆಗಲಿ ಮತ್ತೊಂದು ಕಾನೂನು ರೀತಿ ಏನೇ ಆಗಲಿ ನಡಿಬೇಕು. ಬಟ್ ಆದರೆ ಕಾನೂನಿಗೆ ಕೆಲವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ ಬರೀ ನಿರ್ಲಕ್ಷ್ಯ, ಯಾರು ಇದ್ರ ಬಗ್ಗೆ ಒಲವು ತೋರ್ತಾ ಇಲ್ಲ. ಯಾರೇ ಆಗಲಿ ಒಂದು ಏನು ಗೊತ್ತಾ, ಈ ದುಡ್ಡಿನ ಅಂಬವ, ದುಡ್ಡು ಅಂದಿದ್ರೆ ಏನು ಬೇಕೋ ಮಾಡ್ಬೋದು ಅನ್ನೋ ಒಂದು ರೀತಿಯಲ್ಲಿ ಈಗಿನ ಇರುವ ಕೆಲವರು ಮೆಂಬರ್ಗಳೆಲ್ಲ ಈ ಥರ ಇದ್ದಾರೆ. ಹಾಗಾಗಿ ಆದಷ್ಟು ಕೂಡಲೇ ಅವ್ರನ್ನ ಬೇಗ ಬಂಧಿಸಿ ನಮಗೆ ನ್ಯಾಯ ಒಂದು ಒದಗಿಸ್ಕೊಡ್ಬೇಕಂದಾಗಿ ನಾನು ಈ ಸಂಘದ ಪರವಾಗಿ ಕೇಳ್ಕೊತಾ ಇದ್ದೀನಿ.